ನಿನ್ನೆ ಚೇತನ್ ಸೂರ್ಯ ಅವರು ನನ್ನ ಹತ್ರ ಬಂದರು. He spoke about Appu Cup. Appu Cup ಅಂದ ತಕ್ಷಣ ನಾನು ಏನೂ ಕೇಳಲಿಲ್ಲ. ಇನ್ನೂ ನಮ್ಮ ಕ್ರಿಯೇಟಿವ್ಸ್ ರೆಡಿ ಆಗಿಲ್ಲ, but I am there as a team. Appu ಅವರ ಕನೆಕ್ಷನ್ ಮೇಡಮ್ ಗೊತ್ತು, 10-15 ಇಯರ್ಸಿಂದ ಇದೆ. ನಾವು ಕೋರಮಂಗಲದಲ್ಲಿ ನೇಬರ್ಸ್ ಬೇರೆ. So I wish all the best to all the teams. ಕಪ್ಪು ತೊಗೊಂಡು ಹೋಗೋದಕ್ಕೆ ನಾನು ಗಾಡಿ ಬೇರೆ ರೆಡಿ ಮಾಡಿದ್ದೀನಿ. ಪಾರ್ಟಿ ಆ್ಯಂಡ್ ಗಾಡಿ ಎರಡೂ ರೆಡಿ ಇದೆ. Wishing all the teams all the best.
And ಸೋತವ್ರಿಗೆಲ್ಲ white gold ಕೊಡಿ ಸರ್.
Thank you. ಕೊಡ್ತೀನಿ, ಕಾಯಿನ್ ಕೊಡ್ತೀನಿ.
Oh super, thank you so much Chetan ಅವರು.
ಎಲ್ಲರಿಗೂ ನಮಸ್ಕಾರ. Appu ಕಪ್ ಸೀಸನ್ 2 ಮಾಡಕ್ಕೆ ಎರಡು ರೀಸನು. ಒಂದು Appu sir, one is Chetan Surya, ಒಂದು ಸುಷ್ಮಾ ಅವರು. ಆ್ಯಂಡ್ ತುಂಬ ಒಳ್ಳೇದಾಗಲಿ ನಿಮಗೆ, ನಿಮ್ಮ ವಿಷನ್ಗೆ all the best and thank you.
ಎಲ್ರಿಗೂ ನಮಸ್ಕಾರ. ಇದು ಮೊದಲನೇ ಸತಿ ನಾನು ಆಡೋದಕ್ಕೆ ಬಂದೆ. ಲಾಸ್ಟ್ ಇಯರ್ ಇನ್ಫ್ಯಾಕ್ಟ್ ಚೇತನ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರು ಆಡಿ ಅಂತ. ಒಂದಿನ ಹೋಗಿ ಪ್ರಾಕ್ಟೀಸ್ಗೂ ಹೋದೆ, ಆಮೇಲೆ ಯಾವುದೋ ಕಾರಣದಿಂದ ನಾನು ಆಡೋಕ್ಕಾಗಲಿಲ್ಲ. ಬಟ್ ಈ ಸತಿನೂ ಅವ್ರು ಮತ್ತೆ ಫೋನ್ ಮಾಡಿ ಅಷ್ಟು ಗೌರವ ನನಗೆ ಕೊಟ್ಟಿದ್ದಕ್ಕೆ thank you sir, thank you very much. And Appu ಹೆಸರಿಗೆ ಅಸೋಸಿಯೇಟ್ ಆಗುವಂಥ ಆಟ ಇರ್ಬೋದು, ಪ್ರಾಜೆಕ್ಟ್ ಇರ್ಬೋದು, ಏನೇ ಇರ್ಬೋದು, ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರ ಜೊತೆ ಕಳೆದಿರೋಂಥ ಸ್ವಲ್ಪ ಸಮಯನೇ ಇರ್ಬೋದು, ಬಟ್ ತುಂಬ ಒಳ್ಳೆಯ ಸಮಯನ ನಾನು ಕಳೆದಿದ್ದೀನಿ. ಬಹಳ ಖುಷಿ ಆಗ್ತದೆ Appu ಕಪ್ಪಲ್ಲಿ ನಾನು ಪಾರ್ಟ್ ತೊಗೊಳೋದಕ್ಕೆ. ಹಾಗೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋ ಎಲ್ಲ ಟೀಮ್ಗಳಿಗೂ ಆಲ್ the best. ಚೆನ್ನಾಗಿ ಆಡೋಣ, ಮಜಾ ಮಾಡೋಣ.
Thank you so much Dilip sir. Monish.
ಎಲ್ರಿಗೂ ನಮಸ್ಕಾರ. First of all, thanks to Chetan Surya and his wife. Continuous ಆಗಿ ಫಾಲೋ ಅಪ್ ಮಾಡಿ ಇದು ಮಾಡಿದ್ರು. And it's an honour to be in front of ma'am, Puneeth Rajkumar sir's wife, and I never seen him directly, but it's an honour to be playing this tournament. All the best to everyone.
Thank you. Praveen Tej.
ಈ ಹಾಯ್ ಮ್ಯಾಮ್. ಮೊದಲು ಈ ಏನು ಹೆಂಗೆ ಕೇಳಿಸ್ತದೆ, ಮೊದಲು ಕ್ರಿಕೆಟು ಬ್ಯಾಡ್ಮಿಂಟನ್ ಅಂದರೆ ಕರೆದ್ರೆ ಭಯ ಆಗ್ತಿತ್ತು. ಯಾಕೆ ಸುಮ್ಮನೆ ಕ್ರಿಕೆಟ್ ಬ್ಯಾಡ್ಮಿಂಟನ್ ಹುಚ್ಚಿಡ್ಸ್ಕೊಂಡು ಇಂಜುರಿ ಮಾಡ್ಕೊಳ್ಳೋದು ಬೇಡ ಅಂತ ಸುಮಾರು ವರ್ಷದಿಂದ ಎಸ್ಕೇಪ್ ಆಗ್ತಾ ಇದ್ದೆ. ನಮ್ಮ ಶಿವಗೌಡವರು ಲಾಸ್ಟ್ ಟೈಮ್ ಬಿಡಲೇ ಇಲ್ಲ, ಕರ್ಕೊಂಡೋದ್ರು ರಾಜ್ ಕಪ್ಗೆ. ರಾಜ್ ಕಪ್ ಕರ್ಕೊಂಡೋಗಿ ರನ್ನರ್ ಅಪ್ ಆದ್ವಿ. ಅಲ್ಲಿ ಇಂಜುರಿನೂ ಆಯಿತು, ಹುಚ್ಚು ಜಾಸ್ತಿ ಆಯಿತು. ಯಾಕೆ ಅಂದರೆ ಎಷ್ಟು ಒಳ್ಳೆ ಆಪರ್ಚುನಿಟಿ ಇದೆ ಸಿನಿಮಾದಲ್ಲಿ, ಸಿನಿಮಾದವ್ರ ಜೊತೆ, ಆ್ಯಕ್ಟರ್ಸ್ಗಳ ಜೊತೆ, ಒಂದಿಷ್ಟು ಜನ ಓನರ್ಸ್ಗಳ ಜೊತೆ, ಎಲ್ಲರ ಜೊತೆ ಸೇರುವಂಥ ಒಳ್ಳೆ ಅವಕಾಶ. ಸೊ ಇಷ್ಟು ವರ್ಷ ಮಿಸ್ ಮಾಡ್ಕೊಂಡಿದ್ದೆ ಅಂತ ಈಗ ಅನಿಸಿದೆ. ಬಟ್ ಸ್ಟಿಲ್ ಇವಾಗ ಇಂಜುರಿ ಆದರೂ ಕೂಡ ಈ ಸಲ ಆಡಬೇಕು ಅಂತ ಮತ್ತೆ ಬಂದಿದ್ದೀನಿ. ಆ್ಯಂಡ್ ಚೇತನ್ ಅವರು, ಸುಷ್ಮಾ ಅವರು ತುಂಬ ಹಳೆ, ಇನ್ಫ್ಯಾಕ್ಟ್ ಕೊಲೀಗ್ಸ್ ಅಂತ ಹೇಳ್ಬೋದು. ನಾವೆಲ್ಲ ಒಟ್ಟಿಗೆ ಚಾನಲ್ ಕೆಲಸ ಮಾಡ್ತಿದ್ವಿ. Thank you so much ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ ಆ್ಯಂಡ್ ನಮ್ಗೆ ಒಂದು ಟೀಮ್ ಕೊಟ್ಟಿದ್ದಕ್ಕೆ. ಎಲ್ಲರೂ ಒಟ್ಟಿಗೆ ಆಟ ಆಡೋಣ, ಒಟ್ಟಿಗೆಲ್ಲ ಸೇರ್ಕೊಂಡು. Thank you.
Thank you so much sir. ಈ ಸಲ ಇಂಜುರಿ ಆಗದೇ ಇರಲಿ. Shriram sir.
ಎಲ್ರಿಗೂ ನಮಸ್ಕಾರ. ಸೊ ನಾವು ಲಾಸ್ಟ್ ಟೈಮು ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ. ನಾನು ಬಂದಾಗ ಚೇತನ್ ಸೂರ್ಯ ಅವ್ರ ಹತ್ರ ಒಂದು ಟೀಮ್ ಬೇಕಿತ್ತು ಅಂತ ಲಾಸ್ಟ್ ಟೈಮೇ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಸರ್, ಟೀಮ್ಸ್ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಸತಿ ಅವ್ರಿಗೆ ಸ್ಪೆಷಲಾಗಿ thanks ಹೇಳಬೇಕು. ಎಕ್ಸ್ಟ್ರಾ ಟೀಮ್ಸ್ ಎರಡು ಮಾಡಿ ಅದರಲ್ಲಿ ನನಗೊಂದು ಟೀಮ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ thanks. ಹಾಗೆಯೇ ನಾವು ಮೊದಲೇ ಹೇಳಿದ್ದೀನಿ ಸುಮಾರು ಸತಿ, ನಾವು ದೊಡ್ಡ ಮನೆ ಅಭಿಮಾನಿಗಳು. ಹಾಗಾಗಿನೇ ಸೊ ರಾಜ್ ಕಪ್ಪು ಸಹ ಒಂದು ಟೀಮ್ ತೊಗೊಂಡಿದ್ವಿ. ಆ ಟೀಮಲ್ಲಿ ನಾವು ರನ್ನರ್ಸ್ ಅಪ್ ಆಗಿದ್ವಿ ಟೀಮಲ್ಲಿ. ಸೊ ಇಲ್ಲಿ ಅಟ್ಲೀಸ್ಟ್ ವಿನ್ನರ್ಸ್ ಅಪ್ ಆಗಬೇಕು ಅನ್ನೋ ಒಂದು ಆಸೆ ಇದೆ. ನೋಡಬೇಕು ಏನಾಗುತ್ತೆ ಅಂತ. ಸೊ ಎಲ್ಲ ಆಡ್ತಿರೋರ್ಗು ಒಳ್ಳೇದಾಗಲಿ, ಎಲ್ಲ ಟೀಮ್ಸು ಎಲ್ಲರೂ ಜೊತೆಲಿ ಆಡೋಣ, ಚೆನ್ನಾಗಿ ಆಡೋಣ. Thank you.
Thank you so much, sir.
ಎಲ್ರಿಗೂ ನಮಸ್ಕಾರ. Appu ಕಪ್ ಸೀಸನ್ 2ಕ್ಕೆ ನಮಗೆ ಅವಕಾಶ ಕೊಟ್ಟ ಚೇತನ್ ಸೂರ್ಯಗೆ ಧನ್ಯವಾದಗಳು. ಹಂಗೆ ಎಲ್ಲ ಒಟ್ಟಾಗಿ ಚೆನ್ನಾಗಿ ಆಡೋಣ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.